ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ಪ್ರಿಯರೇ, ಈ ದಿನ ತಂದೆಯಾದ ದೇವರು ಬೆಳಗಿನ ಸಮಯದಲ್ಲಿ ರಾತ್ರಿಯೆಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ರಕ್ಷಿಸಿ ಜೀವಂತವಾಗಿ ಉಳಿಸಿದ್ದಕ್ಕಾಗಿ ಮತ್ತು ಬೆಳಗಿನ ಸಮಯದಲ್ಲಿ ಆತನ ಪಾದ ಬಳಿಯಲ್ಲಿ ಬಂದು ಆತನ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ಕೊಟ್ಟಂಥ ಅಮೂಲ್ಯ ಅವಕಾಶಗಳಿಗಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ದಿನದ ಪರಲೋಕ ಮನ್ನಾ ಡಿಸೆಂಬರ್ 25ನೇ ತಾರೀಕು. ಹೆದರಬೇಡಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರ ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕ ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಲೂಕ 2ನೇ ಅಧ್ಯಾಯ 10 ಮತ್ತು 11ನೇ ವಾಕ್ಯ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಮಾತುಗಳನ್ನು ದೇವದೂತರು ಅಂದು ಚಳಿ ಕಾಯಿಸಿಕೊಂಡು ಕುಳಿತಿದ್ದಂಥ ಕುರುಬರಿಗೆ ತಿಳಿಸಿದಂಥ ಶುಭ ವರ್ತಮಾನ, ಸುವಾರ್ತೆ ಎಂಬುದಾಗಿ ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಕ್ರಿಸ್ತನು ಅಂದರೆ ನಮ್ಮ ವಿಮೋಚಕನು. ಈ ದಿನದಲ್ಲಿ ಹುಟ್ಟಿದನು ಅಂತ ನಾವು ಏನು ಮಾಡಲ್ಲ, ಒಪ್ಪಲ್ಲ. ಯಾಕೆಂದರೆ ಆತನು ಜನಿಸಿದ್ದು ಅಕ್ಟೋಬರ್ 1ನೇ ದಿನಾಂಕ ಅಂತ ನಾವು ದೈವೋಕ್ತಿಗಳು ಮೊದಲನೇ ಎರಡನೇ ವಾಲ್ಯೂಮ್ನಲ್ಲಿ ಪುಟ 54ರಲ್ಲಿ ಸ್ಪಷ್ಟವಾಗಿ ಬರೆದಿದೆ. ಆದರೂ ಇದನ್ನು ತಿಳಿದಂಥ ಅನೇಕರು ಈ ದಿನವನ್ನು ಆಚರಣೆ ಮಾಡ್ತಾರೆ ಎಂಬುದಾಗಿ ಎಲ್ಲೂ ಈ ದಿನ ಮಾಡ್ರಿ ಅಂತ ಎಲ್ಲೂ ಹೇಳಿಲ್ಲ. ಆದರೂ ಆತನು ಹುಟ್ಟಿದಂಥ ಯಾವುದೇ ದಿನ ಆಗಿದ್ರೂ ಸಹಿತ ಅದು ಒಂದು ಘಟನೆ ಎಲ್ಲರಿಗೂ ಬಹು ಮುಖ್ಯವಾಗಿದೆ, ನಾವು ಒಪ್ಕೊಳ್ತೀವಿ. ಆ ದಿವಸದಲ್ಲಿ ಸಾಮಾನ್ಯವಾಗಿ ಆತನು ತನ್ನ ಜನವನ್ನು ಅನುಸರಿಸುತ್ತಿರುವಾಗ ಎಲ್ಲರೂ ಸಹಿತ ನಾವು ಹೃದಯಪೂರ್ವಕ ಈ ವಿಷಯದಲ್ಲಿ ಆಸಕ್ತಿ ಹೊಂದಿರುವೊಂದಿಗೆ ಸೇರಿ ನಮ್ಮ ದೇವರಲ್ಲಿ ಮತ್ತು ನಮ್ಮ ರಕ್ಷಕರಲ್ಲಿ ಪ್ರೀತಿಸಿ ಮೆಚ್ಚುವವರ ಜೊತೆಯಲ್ಲಿ ನಾವು ಸೇರಿಕೊಂಡು ಸಂತೋಷಪಡೋಣ. ವರ್ಷ ಅಂತ್ಯದ ಈ ದಿನದಲ್ಲಿ ನಾವು ಒಬ್ಬರನ್ನೊಬ್ಬರು ಜ್ಞಾಪಕಪಡಿಸಿಕೊಳ್ಳುವುದು ಹೆಚ್ಚು ಯುಕ್ತವಾಗಿ ಕಂಡುಬರುತ್ತೆ. ದೇವರು ಒಳ್ಳೆಯ ಮತ್ತು ಪರಿಪೂರ್ಣ ಅತಿ ಶ್ರೇಷ್ಠವಾದ ವರಗಳನ್ನು ಕೊಡುವನಾಗಿದ್ದಾನೆ. ಆತನು ಇವುಗಳನ್ನು ಸದಾ ಕೊಡುವನಾಗಿದ್ದಾನೆ ಮತ್ತು ನಾವು ಅವುಗಳನ್ನು ಸದಾ ಸ್ವೀಕರಿಸುತ್ತೇವೆ. ಆದರೆ ಈ ಎಲ್ಲ ವರಗಳಲ್ಲಿ ತನ್ನ ಮಗನನ್ನೇ ವಿಮೋಚಕನನ್ನಾಗಿ ನಮಗೆ ದಯಪಾಲಿಸುವನು. ಈ ಬಳುವಳಿ ನಮ್ಮೆಲ್ಲರಿಗೂ ಅತಿ ಶ್ರೇಷ್ಠವಾದಂಥ ಬಹುಮಾನವನ್ನು ಕೊಟ್ಟಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರ ಅಂದರೆ ಅನೇಕ ವಿಷಯಗಳಿಂದ ಕೂಡಿರುವಂಥ ಆಶೀರ್ವಾದದಾಯಕವಾಗಿದೆ ಇದು. ಅದೇನೆಂದರೆ ನಮ್ಮ ಪಾಪ ಪರಿಹಾರ. ಇದರಿಂದ ಪರಿಣಾಮವಾಗಿ ಸತ್ತಿರುವಂಥ ಎಲ್ಲರೂ ಜೀವದಿಂದ ಇದ್ದು ಸತ್ಯದ ಪರಿಜ್ಞಾನಕ್ಕೆ ಬರುವುದು ಹಾಗೂ ಮಾನವ ಜನಾಂಗ ಪಾಪ ಮತ್ತು ಸುಳ್ಳು ಬೋಧನೆಯ ವಶದಿಂದ ಸತ್ಯ ಮತ್ತು ನೀತಿಯ ಸ್ಥಿತಿಯಲ್ಲಿರಲು ಅವರನ್ನು ಕೊಂಡೊಯ್ಯುವುದೇ ಆಗಿದೆ. ಆಗ ಕ್ರಿಸ್ತೀಯ ಪ್ರಭಾವ ಎಲ್ಲರ ಮೇಲೂ ಬೀರುವಂತಾಗಿರುವುದು. ಪ್ರತಿಯೊಬ್ಬನು ತನ್ನ ಮೊಣಕಾಲನ್ನು ಕರ್ತನಿಗೆ ಊರುವುದು ಹಾಗೂ ಪ್ರತಿಯೊಬ್ಬನೂ ಕ್ರಿಸ್ತನ ಹತ್ತಿರ ತನ್ನ ಪಾಪದ ಅರಿಕೆ ಮಾಡಿ ಆತನನ್ನು ತನ್ನ ನಾಯಕನನ್ನಾಗಿ ಅಂಗೀಕರಿಸುವುದೇ ಆಗಿದೆ. ಎಲ್ಲರಿಗೂ ಪವಿತ್ರಾತ್ಮ ದಾನ ಮಾಡಿ ಅವರಿಗೆ ರಾಜಮಾರ್ಗದ ಎಲ್ಲ ಅನುಕೂಲತೆಗಳನ್ನು ಕಲ್ಪಿಸಿಕೊಡುವುದೇ ಆಗಿದೆ. ದೇವರು ಆಣೆಯಿಟ್ಟು ಮಾಡಿಕೊಂಡಿರುವಂತಹ ಒಡಂಬಡಿಕೆ, ನಿನ್ನ ಸಂತತಿಗೆ ಎಂದು ಅನುಗ್ರಹಿಸಿರುವ ಎಲ್ಲ ಆಶೀರ್ವಾದಗಳನ್ನು ಮಾನವರಿಗೆ ವಿತರಿಸಲಾಗುತ್ತದೆ. ಈ ಎಲ್ಲ ಆಶೀರ್ವಾದಗಳು ಲಭ್ಯವಾಗಬೇಕಾದರೆ ಒಬ್ಬ ಪರಿಪೂರ್ಣ ಮಾನವ ಸಮಾನವಾದಂಥ ಈಡನ್ನು ಕೊಡಲು ನೇಮಿಸಲ್ಪಡಬೇಕು. ಆದ್ದರಿಂದ ನಮ್ಮ ಕರ್ತನಾದ ಕ್ರಿಸ್ತನು ಮಾನವ ಜನ್ಮ ತಾಳಿದರು. ಈ ಜನನವನ್ನು ತಿಳಿಸಿದ ದೇವದೂತನು ಗರ್ಭಧರಿಸುವ ಘಟನೆಯನ್ನು ಶುಭ ಸಮಾಚಾರವನ್ನಾಗಿ ಪ್ರಕಟಪಡಿಸಿದನು. ಈ ಆಶೀರ್ವಾದದಾಯಕವಾದ ಬೆಳವಣಿಗೆ ಬೆತ್ಲೆಹೇಮಿನಲ್ಲಿ ಜನಿಸಿದ ಕ್ರಿಸ್ತನಲ್ಲಿ ಬೇರೂರಿ ಅದರ ಫಲ ಸಮಸ್ತವನ್ನು ಸರಿಪಡಿಸುವ ಕಾರ್ಯದಲ್ಲಿ ಪೂರ್ಣಗೊಳ್ತತೆ ಅಂತ ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಒಂದು ಶುಭ ಸಮಾಚಾರವನ್ನು ದೇವದೂತರು ಅಂದು ಆ ಒಂದು ಕುರುಬರಿಗೆ ತಿಳಿಸಿದರು ಅಂತ ನಾವು ನೋಡ್ತೀವಿ. ಇದು ಈ ಒಂದು ಶುಭ ಸಮಾಚಾರ ಇದು ಮೊದಲನೇದಾ, ಇದೇ ಫಸ್ಟಾ, ಹಳೆ ಒಡಂಬಡಿಕೆಯಲ್ಲಿ ಏನಾದರೂ ಇದೆಯಾ ಅಂತ ನಾವು ನೋಡಬೇಕಾದ್ರೆ ಆದಿಕಾಂಡ 12ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ಅಬ್ರಹಾಮನಿಗೆ ಹೇಳ್ತಾರೆ ತಂದೆಯಾದ ದೇವರು, ನೀನು ಆಶೀರ್ವಾದ ನಿಧಿಯಾಗಿರುವಿ, ನಿನ್ನ ಹೆಸರನ್ನು ನಿನ್ನ ಅರಸುವವರನ್ನು ಅರಸುತ್ತೇನೆ, ನಿನ್ನನ್ನು ಶಪಿಸುವವರನ್ನು ಶಪಿಸ್ತೇನೆ, ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು. ನೋಡಿ ಇಲ್ಲಿ ಎಂದು ದೇವರು ಏನು ಮಾಡ್ತಾರೆ, ಅಬ್ರಹಾಮನಿಗೆ ಎಂಥ ವಾಗ್ದಾನವನ್ನು ಮಾಡಿದ್ರು ನೋಡಿ. ಈತನ ಮೂಲಕ ಅಂದರೆ ಅಬ್ರಹಾಮನ ಮೂಲಕವಾಗಿ, ಅಂದರೆ ಈತನು ಯೇಸು ಕ್ರಿಸ್ತನು ಕರ್ತನ ಸಂತಾನದಿಂದ ಬಂದಂಥವ್ರೇ. ಆದ್ದರಿಂದ ಈ ಒಂದು ಅಬ್ರಹಾಮನ ಮೂಲಕ ಯೇಸು ಕ್ರಿಸ್ತರು ಬಂದು ಇಡೀ ಮಾನವ ಜನಾಂಗಕ್ಕೆ ಆಶೀರ್ವಾದ ಬರ್ತದೆ ಅಂತ ಮೊದಲೇ ಶುಭ ಸಮಾಚಾರವನ್ನು ಹಳೆ ಒಡಂಬಡಿಕೆಯಲ್ಲಿ ಏನು ಮಾಡಿದ್ದಾರೆ, ನಮಗೆ ಬರೆದಿಟ್ಟಿದ್ದಾರೆ ಅಂತ ನಾವು ನೋಡ್ತೀವಿ. ಯೆಶಾಯ 9:6 ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲೆ ಇರುವುದು, ಆತನು ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆಯು, ಸಮಾಧಾನದ ಪ್ರಭು ಎಂಬುದು ಅವನ ಹೆಸರು. ನೋಡಿ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಒಂದು ಮಗು ಅಂದರೆ ಯೇಸು ನಮಗಾಗಿ ಹುಟ್ಟಿದೆ ಅಂದರೆ ಅದು ಇಡೀ ಮಾನವ ಜನಾಂಗಕ್ಕಾಗಿ ಹುಟ್ಟಿರುವಂಥದ್ದು. ಇದನ್ನು ಯೆಶಾಯ ಪ್ರವಾದನೆ ರೂಪವಾಗಿ ಆವತ್ತೇ ನಮ್ಗೆ ಏನು ಮಾಡಿದ್ದಾರೆ, ಬರೆದಿಟ್ಟಿದ್ದಾರೆ. ಕ್ರಿಸ್ತನು ಹುಟ್ಟುವುದಕ್ಕೆ 500-600 ವರ್ಷಗಳ ಮುಂಚೆ ಬರೆದಿರುವಂಥ ಈ ಒಂದು ಪ್ರವಾದನೆಯ ಪುಸ್ತಕ. ಆಮೇಲೆ ಆತನು ಯಾರು, ಆಡಳಿತ ಹೇಗೆ ನಡೆಸ್ತಾರೆ ಅನ್ನೋಂಥದ್ದು ನೋಡಿ. ವರದ ಮಗನು ನಮಗೆ ಕೊಟ್ಟಿದ್ದಾರೆ, ಸಿಕ್ಕಿದ್ದಾರೆ ಅಂತಾರೆ. ದೇವರು ಕೊಟ್ಟಿರುವಂಥ ವರ ಈತ ಅಷ್ಟೇ ಅಲ್ಲ, ಆಡಳಿತ ಆತನ ಬಾಹುವಿನ ಮೇಲೆ, ಅಂದರೆ ಅಧಿಕಾರ ಮನುಷ್ಯರ ಮೇಲೆ ಪೂರ್ತಿ ಅಧಿಕಾರ ಇವರೊಬ್ಬರಿಗೆ ಮಾತ್ರನೇ ಕೊಟ್ಟಿದೆ. ಕಾರಣ ಈಗ ಸೈತಾನ ಲೋಕದ ರಾಜರುಗಳು ಮನುಷ್ಯರು ನಡೆಸ್ತಾ ಇದ್ದಾರೆ. ಆದರೆ ಮುಂದೆ ಈತನಿಗೆ ಎಲ್ಲ ಅಧಿಕಾರವೂ ಏನಾಗ್ತದೆ, ಕೊಡಲ್ಪಡ್ತದೆ, ದೊರೀತದೆ ಅಂತ ನಾವು ನೋಡ್ತೀವಿ. ಅದ್ಭುತ ಸ್ವರೂಪನು ಅಂದರೆ ಎಂಥ ಸ್ವರೂಪ ಅಂತಂದರೆ ದೇವರ ಗುಣಗಳು ತನ್ನನ್ನು ಹಿಂಸಿಸು ಇವರಲ್ಲಿ ಎಂಥ ಒಂದು ಗುಣಗಳಿತ್ತಂದರೆ, ಇಲ್ಲಿ ಸ್ವರೂಪ ಅಂತಂದರೆ ಗುಣಗಳಿಗೆ ಬೈಬಲ್ನಲ್ಲಿ ಹೋಲಿಕೆಯನ್ನು ಮಾಡಿರೋದನ್ನು ನಮಗೆ ಗೊತ್ತಿದೆ. ಆದ್ದರಿಂದ ಇವರಲ್ಲಿ ಎಂಥ ಗುಣ ಸ್ವರೂಪ ಇತ್ತಪ್ಪ ಅಂತಂದರೆ, ತನ್ನನ್ನು ಹಿಂಸಿಸುವವರನ್ನು ಕೊಲ್ಲುವವರನ್ನು ಕ್ಷಮಿಸುವಂಥ ಗುಣ ಈತನಲ್ಲಿತ್ತು. ಮತ್ತು ವೈರಿಗಳನ್ನು ಇಡೀ ಇಸ್ರಾಯೇಲ್ಯರು ಅನ್ಯ ಜನಗಳು ಈತನನ್ನು ದ್ವೇಷ ಮಾಡಿದ್ರು, ಅವರನ್ನು ಈತನು ಏನು ಮಾಡಿದ್ರು, ಕೊನೆಗೂ ಪ್ರೀತಿ ಮಾಡಿದ್ರು. ಅಷ್ಟೇ ಅಲ್ಲ, ತಂದೆ ಯಾರು ಅಂತ ತನ್ನನ್ನು ತೋರಿಸಿಕೊಟ್ರು. ಈತನು ಎಂತಹ ಕರುಣಾಶಾಲಿ ಅಂತಂದರೆ ಕ್ಷಮಿಸುವಂಥ, ಎಲ್ಲರನ್ನೂ ಕ್ಷಮಿಸುವಂಥ ಗುಣ ಇದೆ ಅಂತ. ತಂದೆ ಮತ್ತು ಎಂಥ ಪ್ರೀತಿ ದೇವರು, ಎಂಥ ಕರುಣೆ ಉಳ್ಳವರು, ನಿಮಗೋಸ್ಕರ ನನ್ನನ್ನು ಕಳಿಸಿಕೊಟ್ಟಿದ್ದಾರೆ ಅಂತ ತಂದೆಯನ್ನು ತೋರಿಸಿದಂಥ ವ್ಯಕ್ತಿ ಇವರೊಬ್ಬರೇ. ಮಿಕ್ಕವರೆಲ್ಲ ಅಂದರೆ ಇದಕ್ಕಿಂತ ಮುಂಚೆ ಬಂದಂಥ ದೇವದೂತರುಗಳಾಗಲಿ ದೇವರುಗಳಾಗಲಿ ತಾವೇ ದೇವರುಗಳೆಂದು ದೇವರಿಗೆ ಸಲ್ಲುವ ಘನಮಾನಗಳನ್ನು ಸಲ್ಲಿಸಿಕೊಂಡ್ರು, ತಾವೇ ಅರ್ಪಿಸ್ಕೊಂಡ್ಬಿಟ್ರು. ಆತನು ಅವಿಧೇಯರಾಗಿ ಅವರು ಪಾಪ ಮಾಡಿದ್ರು. ಆದರೆ ಈತನು ತಂದೆಗೆ ತಕ್ಕ ಮಗನಾಗಿ ದೇವರ ಸಂಪೂರ್ಣ ಗುಣ ಈತನಲ್ಲಿ ಏನಾಗಿತ್ತು ಅಂತಂದರೆ ನೆಲೆಯಾಗಿತ್ತು. ಮತ್ತು ವಿಧೇಯರಾಗಿ ದೇವರು ಹೇಳಿದಂಥ ಮಾತುಗಳನ್ನು ಮಾತ್ರನೇ ಆಡಿದ್ರು. ಅಂದರೆ ತನ್ನನ್ನು ಗೌರವ ಪಡಲಿ, ತನಗೆ ಗೌರವ ಸಿಗಲಿ ಅಂತ ಎಂದೂ ಏನು ಮಾಡಲಿಲ್ಲ, ಎಣಿಸಲೇ ಇಲ್ಲ ಅಂತ ನಾವು ನೋಡ್ತೀವಿ. ಮನುಷ್ಯರಿಗಾಗಿ ನಾನು ಹೋಗ್ತಾ ಇದ್ದೀನಿ, ನನ್ನನ್ನು ಕಳುಹಿಸು ಅಂತ ಹೇಳ್ತಾರೆ. ಅಂದರೆ ದೇವರು ತನ್ನ ಆಲೋಚನೆಗಳಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಎಷ್ಟೋ ದೇವದೂತರುಗಳು ಇದ್ದರು, ಯಾರು ತಂದೆಯ ಮನಸ್ಥಿತಿಯನ್ನು, ತಂದೆಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅದಕ್ಕೋಸ್ಕರ ತಂದೆಯಾದ ದೇವರು ನಮ್ಮ ಮೇಲೆ ಕರುಣೆ ಇಟ್ಟು, ನಾನು ಸೃಷ್ಟಿಸಿದಂಥ ನನ್ನ ಮಕ್ಕಳು ಈ ಲೋಕದಲ್ಲಿ ಪಾಪದಲ್ಲಿ ಸೈತಾನನ ಕುತಂತ್ರದಲ್ಲಿ ನರಳಿ ಸಾಯ್ತಾ ಇದ್ದಾರಲ್ಲ, ಇವರನ್ನ ಬಿಡುಗಡೆ ಮಾಡಲಿಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಆತನ ವಾಕ್ಯವು ನರರೂಪವನ್ನು ತಾಳಿ ನಾನು ಹೋಗುತ್ತೇನೆ, ನನ್ನನ್ನು ಕಳುಹಿಸು ಎಂಬುದಾಗಿ ಕೇಳಿಕೊಂಡ್ರು. ನರನಾಗಿ ನಮಗೋಸ್ಕರ ಭೂಲೋಕಕ್ಕೆ ಬಂದು ಎಷ್ಟೊಂದು ತಗ್ಗಿಸ್ಕೊಂಡು ಬಡವರಾದ ಒಂದು ಯಾರ ಮನೆಯಲ್ಲಿ ಹುಟ್ಟಿದ್ರು ಅವರು ಅಂತಂದು ನೋಡಿದ್ರೆ, ಒಂದು ಬಡಗಿ ಮಾಡತಕ್ಕಂಥ ಮರಗೆಲಸ ಮಾಡ್ತಕ್ಕಂಥವರ ಮನೆಯಲ್ಲಿ ಜನ್ಮ ತಾಳ್ತಾರೆ. ಆವತ್ತು ಆ ಒಂದು ದೇಶದಲ್ಲಿ ಜನ್ಮ ತಾಳಿದ್ರಿಂದ ಅಲ್ಲಿನ ಜನರು ನಮ್ಮ ದೇವರು ರಕ್ಷಕ ಅಂತ ಕರೀತಾರೆ. ಅದು ಯಾಕೆ ಅಲ್ಲಿ ದೇವರು ಜನ್ಮ ತಾಳಿದ್ರು ಅಂದರೆ, ಇಡೀ ಪ್ರಪಂಚದ ಮಧ್ಯಭಾಗದಲ್ಲಿ ಇದ್ದಿದ್ರಿಂದ ಅಲ್ಲಿನಿಂದ ಎಲ್ಲ ಜನಗಳಿಗೂ ಈ ಒಂದು ವಿಷಯ ಪ್ರತಿಯೊಂದು ಪ್ರಪಂಚದ ಮೂಲೆ ಮೂಲೆಗೂ ತಲುಪಬೇಕಾದ್ರೆ ಒಂದು ಕೇಂದ್ರ ಬಿಂದುವಾಗಿ ಇತ್ತು. ಅದಕ್ಕೋಸ್ಕರ ದೇವರು ಆ ಜಾಗವನ್ನು ಆರಿಸಿಕೊಂಡರು. ಮತ್ತು ಇಸ್ರೇಲ್ ಜನಗಳಲ್ಲಿ ಆ ಒಂದು ನಂಬಿಕೆಯಿಂದ ಅವರು ಎದುರು ನೋಡ್ತಿದ್ರಿಂದ ಅವರು ಅವರ ಕುಲದಲ್ಲಿ ಹುಟ್ಟಿದ್ರು ಅಂತ ನಾವು ನೋಡ್ತೀವಿ. ಆದ್ದರಿಂದ ನಾವು ದೇವರ ಹತ್ತಿರ ಹೋಗಬೇಕಾದ್ರೆ ಹೇಗಿರಬೇಕು ಅಂತ ನಮಗೆ ಮಾದರಿಯಾಗಿ ನಡೆದು ತೋರಿಸಿದಂಥವರು ಇವರೊಬ್ಬರೇ. ಆಲೋಚನಾಕರ್ತನು ಅಂತ ನಾವು ನೋಡ್ತೀವಿ. ನೆಕ್ಸ್ಟು ಅಂದರೆ ನಾವು ಹೇಗಿರಬೇಕು, ಹೇಗೆ ನಡೆಯಬೇಕು, ವೈರಿಗಳನ್ನು ಹೇಗೆ ಪ್ರೀತಿಸಬೇಕು, ಪರಲೋಕಕ್ಕೆ ಹೋಗಬೇಕಾದ್ರೆ ನಾವು ಚಿಕ್ಕ ಮಕ್ಕಳಂತೆ ಇರಬೇಕು, ತಗ್ಗಿಸ್ಕೊಳ್ಬೇಕು, ಈ ಪ್ರತಿಯೊಂದನ್ನು ಆಲೋಚನೆಯನ್ನು ಕೊಡುವಂಥ ದೇವರು ಅವರು. ಅಂಥ ಒಂದು ದೇವರು ತನ್ನ ಆತ್ಮನ ಮೂಲಕ ಈಗಲೂ ನಮ್ಮನ್ನು ಆಲೋಚನೆಗಳ ಮುಖಾಂತರ ನಮ್ಮನ್ನು ನಡೆಸ್ತಾ ಇದ್ದಾರೆ ಅಂತ ನಾವು ನೋಡ್ತೀವಿ. ನಿತ್ಯನಾದ ತಂದೆ ಅಂದರೆ ಜನರು ಇವಾಗ ಇದ್ದು ಆಮೇಲೆ ಇನ್ನೊಬ್ಬರು ಬರ್ತಾರೆ ಅಲ್ಲವರ, ಆಗಲ್ಲ ಇವರು. ನಿತ್ಯನಾದ ತಂದೆ ಅಂದರೆ ಯಾವಾಗಲೂ ಇರುವಂಥ ತಂದೆಯ ಸ್ಥಾನದಲ್ಲಿ ನಿಂತ್ಕೊಳ್ಳುವಂಥ ದೇವರು, ಸಮಾಧಾನದ ಪ್ರಭು ಅಂತ ನಾವು ನೋಡ್ತೀವಿ. ನೆಕ್ಸ್ಟ್ ಸಮಾಧಾನದ ಪ್ರಭು ಅಂತಂದರೆ ಈ ಲೋಕದಲ್ಲಿ ಯಾರ್ಯಾರ ಮೇಲೋ ಭರವಸೆ ಇಟ್ಕೊಂಡು ಸಮಾಧಾನ ಇಲ್ದಂಗೆ ಏನೇನೋ ಹೆದರ್ಕೊಂಡು ಲೋಕದಲ್ಲಿ ಹಲವಾರು ರೀತಿಯಲ್ಲಿ ಶಾಂತಿ ಸಮಾಧಾನಗಳೆಲ್ಲ ಕೊರಗುಲಿ, ಕಾಯಿಲೆ, ಚಿಂತೆ, ದುಃಖಗಳಲ್ಲಿ ಮನುಷ್ಯ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ಹೋಗ್ಬಿಡ್ತಾರೆ. ಆದರೆ ಈತನನ್ನು ನಂಬಿದರೆ ಯಾವತ್ತೂ ಆಶಾಭಂಗ ಪಡುವುದಿಲ್ಲ, ಎದುರುಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಆ ರೀತಿಯಲ್ಲಿ ಈ ಲೋಕ ಕೊಡಲಾರದಂಥ ಶಾಂತಿ ಸಮಾಧಾನವನ್ನು ಇವರು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಕಾರಣ, ಇವರು ಸಮಾಧಾನಕ್ಕೆ ಒಡೆಯನಾಗಿದ್ದಾರೆ ಅಂತ ನಾವು ನೋಡ್ತೀವಿ. ಆಮೇಲೆ ಅಂಥ ವ್ಯಕ್ತಿ ದಾವೀದನೂರಿನಲ್ಲಿ ಹುಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಆದ್ದರಿಂದ ಕ್ರಿಸ್ತನೇ ಅಂದರೆ ಅಭಿಷಕ್ತನು, ಆತನು ಮಾನವರನ್ನು ತನ್ನ ನಂಬುವರನ್ನು ಪ್ರತಿಯೊಬ್ಬರನ್ನು ರಕ್ಷಣೆ ಮಾಡಲು ರಕ್ಷಕನಾಗಿ ಬಂದಿದ್ದಾರೆ. ಆತ ಅಂತಂದರೆ ಎಲ್ಲರಿಗೂ ಸಂತೋಷ. ಇದು ಭೂಲೋಕದ ಎಲ್ಲ ಜನಗಳು ಸಂತೋಷ ಪಡ್ರಿ. ಕಷ್ಟದಲ್ಲಿರುವಂಥವ್ರು, ಪಾಪದಲ್ಲಿ ಬಿದ್ದಿರುವಂಥವ್ರು, ಕಾಯಿಲೆ, ಚಿಂತೆ, ದುಃಖದಲ್ಲಿದ್ದಂಥವ್ರು ಎಲ್ಲರಿಗೂ ರಕ್ಷಕ, ಎಲ್ಲ ಜಾತಿ ಜನಗಳಿಗೂ ರಕ್ಷಕ ಅಂತ ಹೇಳಿದ್ದಾರೆ. ಅದಕ್ಕೆ ಯಾರೂ ಹೆದರ್ಕೊಳ್ಳೋಕೆ ಹೋಗ್ಬೇಡಿ ಅಂತ ದೇವದೂತರು ಅವತ್ತು ಧೈರ್ಯವಾಗಿ ಹೇಳಿದಂಥ ಮಾತುಗಳನ್ನು ಇಲ್ಲಿ ಬರೆದಿದ್ದಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿ, ಈ ಒಂದು ಕಾರಣದಿಂದ ನಾವು ಈ ದಿನ ಏನು ಮಾಡೋಣ? ಸಂತೋಷ ಪಡೋಣ. ನಮಗೋಸ್ಕರ, ಭೂಲೋಕದ ಎಲ್ಲ ಮನುಷ್ಯರಿಗೋಸ್ಕರ ಒಬ್ಬ ರಕ್ಷಕ ಹುಟ್ಟಿದಾರಲ್ಲ ಅಂತ ಸಂತೋಷವಾಗಿ ನಾವು ಜೀವಿಸಬೇಕು. ಯೆಶಾಯ 29:18 ಹೇಳ್ತಾರೆ, ಆತನು ಆ ದಿನದಲ್ಲಿ ಕಿವುಡರು ಶಾಸ್ತ್ರದ ಮಾತುಗಳನ್ನು ಕೇಳುವರು, ಮಬ್ಬು ಕತ್ತಲಲ್ಲಿಯೂ ಕುರುಡರಿಗೆ ಕಣ್ಣು ಕಾಣುವುದು, ದೀನರು ಹೆಚ್ಚೆಚ್ಚಾಗಿ ಯೆಹೋವನಲ್ಲಿ ಆನಂದಿಸುವರು, ಬಡವರು ಯೆಹೋವನಲ್ಲಿ ಉಲ್ಲಾಸಿಸುವರು. ಯಾಕಂದರೆ ಭಯಂಕರರು ಧರ್ಮ ನಿಂದಕರು ನಾಶವಾಗಿ ಹೋಗಿದ್ದಾರೆ. ನೋಡಿ, ಈಗ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಎಲ್ಲರಿಗೂ ರಕ್ಷಕ ಅಂತ ಹೇಳ್ತಿರಲ್ಲ, ಈಗ ಯಾರಿಗೆ ರಕ್ಷಣೆ ಸಿಕ್ಕಿದೆ ಲೋಕದಲ್ಲಿ? ಇನ್ನೂ ಚಿಂತೆ, ದುಃಖ, ಕಷ್ಟ, ಗೋಳಾಟದಲ್ಲಿದ್ದಾರಲ್ಲ ಅಂತಂದರೆ ಖಂಡಿತ ಕರೆಕ್ಟ್. ಆದರೆ ಈ ಸಮಯದಲ್ಲಿ ನಂಬುವವರಿಗೆ ರಕ್ಷಕ ಅಂತ ನಾವು ನೋಡ್ತೀವಿ ಸತ್ಯವೇದದಲ್ಲಿ. ಅಂದರೆ ಈಗ ಯಾರು ನಂಬಿದಾರೋ ಅವರಿಗೆ ಮಾತ್ರ ಏನಾಗಿದ್ದಾರೆ ಇವರು? ರಕ್ಷಕನಾಗಿದ್ದಾರೆ. ಆದರೆ ಮುಂದೆ ಒಂದು ದಿನ ಬರುತ್ತೆ, ಆ ದಿನದಲ್ಲಿ ಎಲ್ಲರೂ ನಂಬೇ ನಂಬ್ತಾರೆ ಅಂತ ಸತ್ಯವೇದ ಹೇಳ್ತದೆ. ಯಾಕೆ ಅಂದರೆ ಈ ಲೋಕದಲ್ಲಿ ಮಹಾ ಸಂಕಟ ಕಾಲ ಬಂದು ಈ ಲೋಕದಲ್ಲಿ ಮೂರನೇ ಒಂದು ಭಾಗ ಸರ್ವನಾಶ ಆಗಿ ಮಾನವರೆಲ್ಲ ಯುದ್ಧಗಳು ಅದೆಲ್ಲ ಮಾಡಿ ನಾಶ ಆಗ್ತದೆ. ಮತ್ತೆ ಯೇಸು ಕ್ರಿಸ್ತರು ಸತ್ತವರನ್ನು ಪುನರುತ್ಥಾನ ಮಾಡುವಂಥ ಕಾಲ ಬರುತ್ತೆ. ಆಗ ಪುನರುತ್ಥಾನ ಮಾಡಿದ ಮೇಲೆ ಇದೆಲ್ಲ ಯಾರಿಂದ ಆಯಿತು, ಯಾರು ಪುನರುತ್ಥಾನ ಮಾಡಿದ್ರು ಅನ್ನುವಂಥದ್ದು ಭೂಲೋಕದ ಜನಗಳಿಗೆ ಗೊತ್ತಾಗಿ ಆ 1000 ವರ್ಷದ ಆಳ್ವಿಕೆಯಲ್ಲಿ ಮಾನವರು ಈತನನ್ನೇ ರಕ್ಷಕನು ಅಂತ ಕೇಳ್ಕೊಂತಾರೆ. ಆವಾಗ ರಕ್ಷಕನಾಗಿ ಇರ್ತಾರೆ, ಇಡೀ ಮಾನವ ಕುಲಕ್ಕೆ ರಕ್ಷಣೆ ಸಿಗುತ್ತೆ. ಅಂದರೆ ಕುರುಡರಿಗೆ ಕಣ್ಣು ಕಾಣುತ್ತೆ, ಕಿವುಡರಿಗೆ ಕಿವಿ ಕೇಳುತ್ತೆ. ಅಂದರೆ ಅರ್ಥ ಏನಪ್ಪ ಅಂದರೆ ಆತ್ಮಿಕವಾದಂಥ ಕುರುಡರು, ಆತ್ಮಿಕವಾದಂಥ ಕಿವುಡರು. ಈಗ ಕಿವಿ ಇದ್ದರೂ ಈ ಒಂದು ವಿಷಯ ಯಾರಿಗೂ ಕೇಳಿಸ್ತಾ ಇಲ್ಲ, ಕೇಳೋಕ್ಕೆ ಇಷ್ಟನೂ ಪಡ್ತಾ ಇಲ್ಲ. ಕುರುಡರು ಕಣ್ಣಿದೆ, ಅವರು ಕಳಿಸಿಕೊಟ್ಟಂಥ ತಂದೆ ದೇವರು ಕಳಿಸಿಕೊಟ್ಟಂಥ ರಕ್ಷಕನನ್ನು ನೋಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಯಾಕೆಂದರೆ ಈ ಲೋಕದ ಸೈತಾನನು ಅವರ ಕಣ್ಣುಗಳನ್ನು ಮಂಕು ಮಾಡಿಬಿಟ್ಟಿದ್ದಾನೆ, ಅವರಿಗೆ ಕಾಣಿಸ್ತಾ ಇಲ್ಲ. ಆದ್ದರಿಂದ ಈಗ ಕೇಳಿಸ್ಕೊಳ್ತಾ ಇಲ್ಲ. ಕಾರಣ ತಮ್ಮ ತಮ್ಮ ಧರ್ಮ, ತಮ್ಮದು ಸ್ವಾರ್ಥಪರರಾಗಿ ಜನಗಳೇನು ಮಾಡಿದ್ದಾರೆ ಅಂದರೆ ಅವರು ಇದರಿಂದ ಈ ವಿಷಯ ಅವರ ಕಿವಿಗೆ ಕೇಳಿಸ್ತಾ ಇಲ್ಲ. ಈ ಸತ್ಯಗಳು ಮುಂದೆ ಏನಾಗ್ತದೆ ಅಂದರೆ ಅವರಿಗೆ ಈ ಲೋಕದ ಸೈತಾನನ ನಂಬಿ, ಈ ಲೋಕದ ದೇವರುಗಳನ್ನು, ಈ ಲೋಕದ ಜಡ ವಸ್ತುಗಳನ್ನು ನಂಬಿ ಅದರ ಪರಿಣಾಮ ಎಲ್ಲ ಅರ್ಥ ಆಗಿ ತಪ್ಪಾಯಿತು, ನಾವು ಕಣ್ಣಿದ್ರು ನೋಡಲಿಲ್ಲ, ಕಿವಿದ್ರು ಕೇಳಿಸ್ಕೊಂಡಿಲ್ವಲ್ಲ ಅಂತ ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳುವಂಥ ಒಂದು ದಿನಗಳು ಬರ್ತವೆ. ಮನುಷ್ಯರಿಗೆ ಅವರ ಪಾಪದ ದಂಡನೆಯ ಅರಿವಾದಾಗ, ದಂಡನೆ ಸಿಕ್ಕಿ ಆಗ ಎಲ್ಲ ಜನಗಳು ಪಶ್ಚಾತ್ತಾಪಪಟ್ಟು ದೇವ್ರ ಕಡೆಗೆ ತಿರುಗಿಕೊಳ್ಳುವಂಥ ಒಂದು ಕಾಲ ಬರ್ತದೆ. ಆವಾಗ ಕಿವಿ ಕೇಳಿಸ್ತತೆ, ಕಿವುಡ್ರಿಗೆ, ಕುರುಡ್ರಿಗೆ ಕಣ್ಣು ಕಾಣಿಸ್ತತೆ ಅಂತ ನಾವು ನೋಡ್ತೀವಿ. ಆದ್ದರಿಂದ ಸ್ವರ್ಗ ಮರ್ತ್ಯ ಪಾತಾಳದಲ್ಲಿರುವವರೆಲ್ಲರೂ ಅಂತ ಹೇಳ್ತಾರೆ. ಇಲ್ಲಿ ಫಿಲಿಪ್ಪಿಯ 2ನೇ ಅಧ್ಯಾಯ 6ನೇ ವಾಕ್ಯದಿಂದ ನಾವು ನೋಡಬೇಕಾದ್ರೆ ಅಲ್ಲಿ ಏನಪ್ಪ ಹೇಳ್ತಾರೆ ಅಂತ ನಾವು ನೋಡೋಣ. ನೋಡಿ, ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನಾಗುವೆನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲನೆಂದೆಣಿಸಿ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾಗಿದ್ದಾನೆ. ನೋಡಿ, ಹೀಗೆ ಆತ ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡು ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು ಫಿಲಿಪ್ಪಿಯ 2:6ರಿಂದ ನಾವು ನೋಡಬೇಕಾದ್ರೆ ಏನು ಹೇಳ್ತಾರೆ ಅಲ್ಲಿ ಅಂದರೆ, ಆತನು ಶಿಲುಬೆಯ ಮರಣವನ್ನು ಹೊಂದುವಷ್ಟು ವಿಧೇಯನಾದರು. ಅಂದರೆ ಈ ಕಾರಣದಿಂದ ದೇವರು ಆತನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಅನುಗ್ರಹಿಸಿದ್ದಾನೆ. ಆದ್ದರಿಂದ ಸ್ವರ್ಗ ಮರ್ತ್ಯ ಪಾತಾಳದಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡ ಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಒಂದು ರಕ್ಷಕ ನಮಗೆ ಸಿಕ್ಕಿದ್ದಾನೆ. ಆದ್ದರಿಂದ ನಾವೇನು ಮಾಡೋಣ? ಸಂತೋಷ ಪಡೋಣ ಅಂತ ಹೇಳ್ತಾರೆ. ಆದ್ದರಿಂದ ಕೀರ್ತನ ಲೂಕ 2ನೇ ಅಧ್ಯಾಯ 26 ಮತ್ತು 34ರ ತನಕ ನಾವು ಓದಬೇಕಾದ್ರೆ, ಇಲ್ಲಿ ಸಿಮಿಯನ್ನ ಅನ್ನುವಂಥ ಒಬ್ಬ ಪ್ರವಾದಿಗೆ ದೇವರು ಏನು ಮಾಡಿರ್ತಾರೆ ಅಂದರೆ, ನಾನು ಕಳಿಸುವಂಥ ರಕ್ಷಕನನ್ನು ನೀನು ಕಣ್ಣಾರೆ ನೋಡೋ ತನಕ ನೀನು ಜೀವ ಬಿಡೋದಿಲ್ಲ ಅಂತ ಹೇಳಿರ್ತಾರೆ. ಆದ್ದರಿಂದ ಇಲ್ಲಿ ದೇವ ಪ್ರೇರಣೆಯಿಂದ ದೇವಾಲಯಕ್ಕೆ ಬಂದ ತಕ್ಷಣ ಯೇಸು ಕ್ರಿಸ್ತನನ್ನು ತಂದೆ ತಾಯಿಗಳು ಎತ್ಕೊಂಡು ದೇವಾಲಯಕ್ಕೆ ಬಂದಿರ್ತಾರೆ. ಅವರನ್ನು ನೋಡಿ, ಒಡೆಯನೇ, ನಿನ್ನ ಮಾತು ನೆರವೇರಿತು, ಈಗ ಸಮಾಧಾನದಿಂದ ಹೋಗುವುದಕ್ಕೆ ನಿನ್ನ ದಾಸನಿಗೆ ಅಪ್ಪಣೆಯಾಗಬೇಕು, ನೀನು ನೇಮಿಸಿರುವ ರಕ್ಷಕನನ್ನು ನಾನು ಕಣ್ಣಾರೆ ಕಂಡೆನು ಅಂತ ಸಂತೋಷ ಪಡ್ತಾರೆ. ಎಲ್ಲ ಜನಗಳಿಗೆ ಈ ರಕ್ಷಣೆ ಸಿಗಲಿ ಅಂತ ಹೇಳಿ ನೀನು ಒದಗಿಸಿಕೊಟ್ಟಿದ್ಯಾ ಅಂತ ಹೇಳಿ, ಆತನು ಅನ್ಯ ದೇಶದವರಿಗೂ ಜ್ಞಾನೋದಯದ ಬೆಳಕು, ಈತನು ನಿನ್ನ ಪ್ರಜೆಯಾದ ಇಸ್ರಾಯೇಲರಿಗೂ ಕೀರ್ತಿಯಾಗಲಿ. ಈ ಮಗುವಿನ ವಿಷಯವಾಗಿ ಹೇಳಿದಂಥ ಮಾತುಗಳನ್ನು ತಂದೆ ತಾಯಿಗಳು ಕೇಳಿ ಆಶ್ಚರ್ಯ ಪಡ್ತಾರೆ. ಆಗ ಸಿಮಿಯೋನ ಅವರನ್ನು ಆಶೀರ್ವದಿಸಿ ತಾಯಿಯಾದ ಮರಿಯಳಿಗೆ, ಇಗೋ, ಈತನು ಇಸ್ರಾಯೇಲ್ ಜನರಲ್ಲಿ ಅನೇಕರನ್ನು ಬೀಳುವುದಕ್ಕೂ ಅನೇಕರು ಏಳುವುದಕ್ಕೆ ಕಾರಣನಾಗಿರ್ತಾನೆ ಮತ್ತು ಜನರು ಎದುರು ಮಾತನಾಡುವುದಕ್ಕೆ ಗುರುತಾಗಿರ್ತಾನೆ ಅಂತ ಹೇಳಿ ಬಹು ಜನರ ಅಂತರಂಗದ ವಿಚಾರ ಬಯಲಿಗೆ ಬರ್ತವೆ. ಇದಕ್ಕೆ ಈತನು ಹುಟ್ಟಿದ್ದು, ನಿನ್ನ ಪ್ರಾಣಕ್ಕಂತೂ ಅಲ್ಲಿ ನೆಟ್ಟಂತಾಗುತ್ತದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಹೊರಟೋಗ್ತಾರೆ ಅಂತ ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸದಸ್ಯರೇ, ಇಂಥ ಒಬ್ಬ ರಕ್ಷಕನನ್ನು ತಂದೆಯ ದೇವರು ನಮಗೆ ಇಡೀ ಮಾನವ ಕುಲಕ್ಕೆ ಕೊಟ್ಟಿದ್ದಕ್ಕಾಗಿಯೂ ಇಂಥ ಒಂದು ಮನ್ನವನ್ನು ನಾವು ಬೆಳಗಿನ ಸಮಯದಲ್ಲಿ ಧ್ಯಾನ ಮಾಡುವಂತೆ ಒದಗಿಸಿಕೊಟ್ಟಂಥ ಅಮೂಲ್ಯ ಅವಕಾಶಕ್ಕಾಗಿಯೂ ತಂದೆ ದೇವರಿಗೂ ಯೇಸು ಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.